ಎಸ್, ಆತ್ಮೀಯ ಕನ್ನಡಿಗರೇ, ಈ ಒಂದು ಪ್ರಯೋಗಾತ್ಮಕವಾದ ಇಂಟರ್ವ್ಯೂಗೆ ಸಹಕಾರ ಮಾಡಿದ್ದು ನಮ್ಮ ನಾಡಿನ ಹೆಮ್ಮೆಯ ಚಿತ್ರಮಂದಿರ. ಬರೋಬ್ಬರಿ 53 ವರ್ಷದಿಂದ ತಮ್ಮದೇ ಆದ ಒಂದು ಸೇವೆಯನ್ನು ಸಿನಿಮಾ ರಂಗಕ್ಕೆ ಕೊಡ್ತಿರುವಂತಹ ವೀರೇಶ್ ಚಿತ್ರಮಂದಿರದ ಮಾಲೀಕರಾದಂತಹ KV Chandrashekhar ಮತ್ತು ಅವರ ಮಗ ಕುಶಾಲ್ ಗೌಡ್ರಿಗೆ ನಾವು ಈ ಮೂಲಕ ಧನ್ಯವಾದ ಹೇಳ್ತೀವಿ. ಮೇಡಮ್, ಸ್ಕ್ರೀನು, ಥಿಯೇಟರು, ಅಲ್ಲಿಂದ ಇಲ್ಲಿಗೆ ಒಳಗೆ ಬಂದ್ರಲ್ವಾ, ಅಲ್ಲಿಂದ ಈಗ ಅಲ್ಲಿಗೂ ಬಂದಿದ್ದೀರ ಅಲ್ವಾ?
ಹೌದು ಹೌದು, ಡೆಫಿನೆಟ್ಲಿ.
ಕಾಂತಾರ ಎಲ್ಲಿ ನೋಡಿದ್ದು, ಹೇಗೆ ನೋಡಿದ್ದು ನೀವು?
ಫಸ್ಟ್ ನಾನು ಕಾಂತಾರ ನೋಡಿದ್ದು GT world ಮಾಲಲ್ಲಿ ಅನಿಸುತ್ತೆ.
ಹಾಂ
ನಾನು first day second show ನೋಡಿದ್ದು, because ನನಗೂ ಎಲ್ಲೂ ಥಿಯೇಟರ್ ಸಿಕ್ಕಿರಲಿಲ್ಲ.
ಹಾಂ
ನಾನು ಮುಂಚಿನ ದಿನ ಬೇರೆ ಕಡೆ ಎಲ್ಲೋ ವರ್ಕ್ ಮಾಡ್ತಾಯಿದ್ದೆ. ಬಟ್ ಮೈ ಗಾಡ್, ಫಸ್ಟು ದಿನ ನಾನು ಲಾಸ್ಟ್ ಒಂದು 30-35 ನಿಮಿಷ ನಾನು ಇದೇ ಸಿನಿಮಾದಲ್ಲಿ ಇದ್ದೀನಾ ಅನ್ನೋದು ನನಗೆ ರಿಯಲೈಸ್ ಆಗಿದ್ದು ತುಂಬ late. Because my god, Rishab ಸರ್ದು ಒಂದು ಆ ಅವತಾರ ಬರುತ್ತೆ. ಸ್ಪೆಷಲಿ ಆ ಒಂದು ಮೂಮೆಂಟ್ ಇದೆ ಆಯಿತಾ, ನಾನಲ್ಲಿ ನನ್ನ ಸ್ಪಿರಿಚುವಲ್ಲಿ ನಾನು ಒಂದು ಕಡೆ ತುಂಬ ಕನೆಕ್ಟ್ ಆದೆ ಈ ಸಿನಿಮಾಗೆ. ರಿಷಬ್ ಸರ್ದು ಕಣ್ಣು ಒಂದು ಕಡೆ ಫುಲ್ ಮೇಲೆ ಹೋಗುತ್ತೆ ಚಾಮುಂಡ ಬಂದಾಗ, ಸಡನ್ಲಿ ಕೆಳಗೆ ಬರುತ್ತೆ.
ಹ್ಞೂ ಹ್ಞೂ
ಬಂದುಬಿಟ್ಟು he will start talking. See, for a normal actor or for a normal person to do something like, because ನಾನು ಈ ಕಡೆ ಕಲ್ಚರಿಂದನೇ ಬಂದಿರೋದು.
ಹ್ಞೂ
ನಾವು ನಮ್ಮ ಮನೆಗಳಲ್ಲಿ ಕೋಲಗಳನ್ನು ಎಲ್ಲದನ್ನೂ ಫಾಲೋ ಮಾಡ್ತೀವಿ.
ಹ್ಞೂ ಹ್ಞೂ
ಮಾಡೋದ್ರಿಂದ it's not easy, it's not easy. ಒಬ್ಬರು ಆ್ಯಕ್ಟರ್ ಅದನ್ನು ತೋರಿಸೋಕ್ಕೆ ಅವರಲ್ಲಿ ಯಾವುದೇ ಎಷ್ಟೇ ದೊಡ್ಡ ಆ್ಯಕ್ಟರ್ ಆಗಿದ್ರೂ ಅವರಲ್ಲಿ ಆ ಸ್ಪಿರಿಚುವಲ್ ಫೀಲಿಂಗ್ ಇರಬೇಕು, ಆ ಡಿವೈನ್ ಫೀಲಿಂಗ್ ತುಂಬ ಸ್ಟ್ರಾಂಗ್ ಬರಲ್ಲ.
ಇಲ್ಲಾಂದ್ರೆ ಬರಲ್ಲ ಭಕ್ತಿ.
It is not possible, because ನಾನು ಇದನ್ನು ಸಣ್ಣಿಂದ ನೋಡ್ಕೊಂಡು ಬೆಳೆದಿರೋಳು.
ಹಾಂ,
It's not easy, it is not possible.
ಅದಕ್ಕೆ ಹೇಳಿದ್ರಲ್ಲ NTR ಅದನ್ನೇ ಹೇಳಿದ್ದಲ್ಲ, ಅವ್ರು ಬಿಟ್ಟರೆ ಯಾರ ಕೈ ಮಾಡೋಕ್ಕಾಗ್ತಿದ್ದಿಲ್ಲ.
So it is so difficult, I tell you. Rishab sir ಒಳಗೆ ಏನೊಂದು ಆ ಡಿವೈನ್ ಬ್ಲೆಸ್ಸಿಂಗ್ ಇದೆ, it is just ನಾನು ಶಾಕ್ ಆಗಿಬಿಟ್ಟಿದ್ದೆ. ಫಿಲಮ್ನು ಮುಗಿತಾ ಇದ್ದಾಗ ನಂಗೆ ರಿಯಲೈಸ್ ಆಗಿದ್ದು ಎಂಥ ಫಿಲಮಲ್ಲಿ ನಾನು ಪಾರ್ಟ್ ಆಗಿದ್ದೀನಿ ಅಂತ. ಅಲ್ಲಿ ತನಕ I was like okay, it is a good film and it is a big film, ಆ ಥರ ನನ್ನ ಮೈಂಡಲ್ಲಿತ್ತು. ಬಟ್ ಒಂದು ಸತಿ ಫಿಲಮ್ ನೋಡಾದ್ಮೇಲೆ I mean a right film, I mean a spiritual film, I mean a very good film, ನನ್ನ ರೂಟ್ಸ್ ರೆಪ್ರೆಸೆಂಟ್ ಮಾಡೋ ಫಿಲಮಲ್ಲಿ ನಾನಿದ್ದೀನಿ ಅಂತ ನಂಗೆ ಅನಿಸ್ತು.
ಎಸ್, ಲವ್ಲಿ. ನೋಡಿ, ಸಂತೋಷನೇ ಆಯಿತು, ಕರೆಕ್ಟ್.
ಹ್ಞೂ,
ಈ ಒಂದು ಗುರುತಿಸೋದಿದೆಯಲ್ಲ, ಏಯ್ ಇವ್ರು ಅಲ್ಲಿ ಮಾಡಿರಲ್ವಾ, ಅಲ್ಲಿ ನೋಡಿರಲ್ವಾ, ಹಂಗಾಯ್ದಾರಲ್ಲ ಅಂತ ಹೇಳೋದಿದೆಯಲ್ಲ, ಕಾಂತಾರ ನೋಡಿದ ನಿಮ್ಗೇನೋ ಸಂತೋಷ ಆಯ್ತೆಲ್ಲ ಆಯಿತು, ನಿಮಗೆ ಯಾವ ಥರ ಫೋನ್ ಬಂತು, ನಿಮ್ಮನ್ನ ಹೆಂಗೆ ಕಂಡುಹಿಡಿದ್ರು?
ಹೌದು, ಹಾಂ,
ಒಂದು ಡೈಲಾಗ್ ಇಲ್ಲ, ಒಂದು ಇದಿಲ್ಲ, ನೀವು ಬರೋದು ಹೋಗೋದು ಮಾತ್ರ.
ಅಯ್ಯಯ್ಯೋ, ನನಗೆಲ್ಲ ಇಂಟರ್ವ್ಯೂ ಅಲ್ಲೂ ಇದನ್ನೇ ಕೇಳ್ತಾರೆ.
ಹಾಂ
ನನಗೆ ಎಲ್ಲ ಕಡೆ ಏನು ಗೊತ್ತಾ ಶ್ರೀಧರ್, ಎಲ್ಲರೂ ನನಗೆ ಯಾಕೆ ನಿಂಗೆ ಡೈಲಾಗ್ ಕೊಟ್ಟಿಲ್ಲ, ಯಾಕೆ ನಿಂಗೆ ಡೈಲಾಗ್ ಕೊಟ್ಟಿಲ್ಲ ಅಂತ. Because ನಾನು ಆಲ್ರೆಡಿ ಬೇರೆ ಫಿಲಮಲ್ಲೆಲ್ಲ ಹೀರೋಯಿನ್ ಆಗಿ ಮಾಡಿದ್ದೀನಲ್ವ, ಸೊ ಅವ್ರು ನಾನು ಕೇಳ್ತಾ ಇರ್ಬೇಕಾದ್ರೆ ನನಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇರಲಿಲ್ಲ. Because of course director Rishab ಸರ್ಗೆ ಗೊತ್ತು ಏನು ಕತೆಗೆ ನೆಸೆಸಿಟಿ ಇದೆ, ಅದನ್ನು ಅವ್ರು ಇಟ್ಟಿದ್ದಾರೆ. ಫಸ್ಟ್ ದಿನ ಯಾರಿಗೂ ಅಷ್ಟು ಬೇಗ ರಿಯಲೈಸ್ ಆಗಿಲ್ಲ ಆಯಿತಾ, because ಯಾರಿಗೂ ಅಷ್ಟು ಬೇಗ ಥಿಯೇಟ್ರಲ್ಲಿ ಇದು ಟಿಕೆಟ್ ಸಿಗ್ತಾ ಇರಲಿಲ್ಲ. ಬಟ್ ಯಾರೋ ನೋಡಿಬಿಟ್ಟು ಮೀಮ್ ಪೇಜಲ್ಲಿ ನನ್ನ ಟ್ಯಾಗ್ ಮಾಡಿದ್ರು, ಓಕೆನಾ.
ಹಾಂ
ಟ್ಯಾಗ್ ಮಾಡಿ ಈ ಥರ ಎಲ್ಲರೂ ಈ ಥರ ನಾನು ಹಾಗೆ ಹೇಳ್ದಲ್ಲ, ಎಲ್ಲರೂ ರುಕ್ಮಿಣಿ ಅವ್ರನ್ನ ನೋಡ್ತಾ ಇದ್ರು ಆ್ಯಂಡ್ ನಾನು ಅವ್ರ ಅತ್ತಿಗೆ ನೋಡ್ತಾ ಇದ್ದೆ. ಆಮೇಲೆ 0 ಡೈಲಾಗ್ ಇಂಪ್ಯಾಕ್ಟ್ 100% ಅಂದ್ಬಿಟ್ಟು ಹುಲಿ ಜೊತೆಗೆ ನನ್ನ ಫೋಟೋ ಹಾಕ್ಬಿಟ್ಟು ಎಲ್ಲ ಮೀಮ್ ಮಾಡಿದ್ರು. ಅದಾದಮೇಲೆ ನನ್ನ ಫ್ರೆಂಡ್ಸ್ ಎಲ್ಲರೂ ನೋಡಿದವರು, ಏ ನೀನು ಕಾಂತಾರ ಅಲ್ಲಿದೆಯಾ, ನೀನು ಕಾಂತಾರ, ಎಲ್ಲ ಶಾಕ್. Because ಯಾರಿಗೂ ಗೊತ್ತಿಲ್ಲ ನಾನು ಕಾಂತಾರಲ್ಲಿ ಇರೋದು.
ಗೊತ್ತಿಲ್ಲ. ಹಾಂ,
Then everybody got to know, full ಎಲ್ಲರಿಗೂ ಅದು ವೈರಲ್ ಆಗೋಯ್ತು. ಎಷ್ಟು ವೈರಲ್ ಆಯ್ತು ಅಂದರೆ ನಂದು ಒಂದೊಂದು ಇದು ಪೋಸ್ಟು, ನೀವು ನನ್ನ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿದ್ರೆ ಎಲ್ಲದರಲ್ಲೂ ಒಂದು 4 ಮಿಲಿಯನ್ ವ್ಯೂಸು, 5 ಮಿಲಿಯನ್ ವ್ಯೂಸ್ ಹಾಗೆಲ್ಲ ಓಡ್ಬಿಡ್ತು. ನಾನು ಶಾಕ್, ಅಪ್ಪ ದೇವ್ರೆ ಏನಾಗ್ತಾ ಇದೆ ನನ್ನ ಅಕೌಂಟಲ್ಲಿ ಅಂತ. Because ನಾನು ಆಲ್ರೆಡಿ 6 ಸಿನಿಮಾ ಮಾಡಿದ್ದೆ, ಬಟ್ ಈ ಥರ ರೀಚ್ ನಂಗೆ ಸಿಕ್ಕಿರಲಿಲ್ಲ. ಕಾಂತಾರದಿಂದ ನನಗೆ ಒಂದು ಆಡಿಯನ್ಸ್ ಹೇಳ್ತಾರಲ್ಲ, ನಿಮ್ಮನ್ನು ಫಾಲೋ ಮಾಡೋರು ಅಂತ, ನನಗೆ ಆ ಥರ ಆಡಿಯನ್ಸ್ ಸಿಕ್ಕಿದ್ರು. I feel S.
S, ಅದೇ ಆಡಿಯನ್ಸು, ಅದೇ ಮೀಮ್ಸವರು, ಅದೇ ಸಿನಿಮಾದ ಹೊರಗೆ ಬಂದು ಅವರದ್ದೇ ಆದ ಕಥೆಯನ್ನು ಸೃಷ್ಟಿ ಮಾಡ್ಕೊಂತಾರಲ್ಲ, ಓ ಹಂಗಾಗ್ಬೋದು ಹಿಂಗಾಗ್ಬೋದು, ಇನ್ನು ನೆಕ್ಸ್ಟ್ ಬೇರೆ ಸಿನಿಮಾ ಬರುತ್ತೆ ಅಂತೆಲ್ಲ ಹೇಳ್ತಾರಲ್ವಾ, ನೆಕ್ಸ್ಟ್ ನೀವೇ ಅಂತ ಹೀರೋಯಿನ್ ಹೌದಾ?
ಹಾಂ ಹ್ಞೂ. ಅಯ್ಯಯ್ಯೋ, ಈ ಕ್ವೆಶನ್ ನಂಗೆ ತುಂಬ ಜನ ಕೇಳ್ತಾ ಇದ್ದಾರೆ ಶ್ರೀಧರ್. ನನಗಷ್ಟೇ ನಂಗೆ ಟೀಮಿಂದ ಕಾಲ್ ಮಾಡಿಬಿಟ್ಟು ಬೈದು ಬಿಡ್ತಾರೆ ಐತೆ, ಯಾಕೆಲ್ಲ ಈ ಥರ ಇಂಟರ್ವ್ಯೂ ಕೊಟ್ಟು. ಆದರೆ ಏನೂ ಇಲ್ಲ. ಬಟ್ ನೋಡಿದವರೆಲ್ಲರೂ because ಆ ಫ್ಯಾಮಿಲಿಯಲ್ಲಿ ಏನೋ ಗುಲ್ಶನ್ ಅವ್ರು ಸತ್ತೋಗ್ತಾರೆ, ರುಕ್ಮಿಣಿ ಅವ್ರು ಸತ್ತೋಗ್ತಾರೆ, ಆ್ಯಂಡ್ then ಇವರು ಅವ್ರ ತಂದೆನು. ಸೊ because ಆ ಫಿಲಮಲ್ಲಿ ಮಾಡಿರೋ ಆಲ್ಮೋಸ್ಟ್ ಆ ಫ್ಯಾಮಿಲಿಯವ್ರು ಎಲ್ಲರೂ ಸತ್ತೋಗ್ತಾರೆ. ಸೊ ನಾನು ಮಾತ್ರ ಮಿಕ್ಕಿರೋದು, ಕುಲಶೇಖರ ವೈಫು, ಆಮೇಲೆ ನನ್ನ ಮಗಳು ಮಿಕ್ಕಿರೋದು. ಸೊ ಹಾಗಾಗಿ ಎಲ್ರಿಗೂ ಈ ಕ್ವೆಶನ್ ತುಂಬ ಬರ್ತಾ ಇದೆ. ಬಟ್ ನನಗೆ ಇದರಲ್ಲಿ ಏನೂ ಆನ್ಸರ್ ಇಲ್ಲ, because ನಂಗೆ ಗೊತ್ತಿಲ್ಲ. ರಿಷಬ್ ಸರ್ ಇದನ್ನ ರೈಟರ್, ನೆಕ್ಸ್ಟ್ ಸಿನಿಮಾಲಿ ಅವ್ರು ನಂಗೆ ಹೇಳಿದ್ರೆ ಡೆಫಿನೆಟ್ಲಿ ನಾನು I will be more than happy to be part of it. But ಏನಾಗುತ್ತಂತ ನನಗೂ ಗೊತ್ತಿಲ್ಲ.
ಎಸ್ ಮೇಡಮ್, ನೀವು ಯಾರು ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಿದೆ.
ಹೌದು,
ನಿಮ್ಮನ್ನು ನನ್ನಂಥ ಸ್ನೇಹಿತರು ತುಂಬ ಜನ ಬಂದು ಹುಡುಕಿಕೊಂಡು ಮಾತಾಡ್ಸ್ತಿದ್ದಾರೆ.
ಎಸ್,
ಓ ಹೌದಾ, ಈ ಸಿನಿಮಾ ನೋಡಲಿ ತಡ್ರಿ ನಾವು ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹೌದು ಹೌದು ಹೌದು,
ನಿಮಗೆ ನಿರೀಕ್ಷೆಗಳು ಈಗ ಯಾವ ರೀತಿ ಇದೆ, ಯಾವ ಥರದ ಗುರಿ ಇದೆ?
ಹ್ಞೂ,
ನೀವು ಸಿನಿಮಾ ಹೆಣ್ಣು ಮಗಳು, ಸಿನಿಮಾದ ಮಗಳು, ಥಿಯೇಟರ್ನ ಅರಮನೆಯ ಮೊಮ್ಮಗಳು ನೀವು, ಯಾವ ಥರ ನಿರೀಕ್ಷೆನ ಹೊತ್ಕೊಂಡಿದ್ದೀರಿ?
ಹೌದು, ಡೆಫಿನೆಟ್ಲಿ. Thank you. Yes. ಕಾಂತಾರ ಆದಮೇಲೆ ನಾನು ನೆಕ್ಸ್ಟ್ ಫಿಲಮಲ್ಲಿ ಇನ್ನೂ ಚೆನ್ನಾಗಿರೋ ಡೀಪ್ ಆಗಿರೋ ರೋಲ್ಸ್ನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. Because ನಾನು ಸಿನಿಮಾ ಥಿಯೇಟ್ರಲ್ಲೇ ಬೆಳೆದಿರೋದ್ರಿಂದ ನಾನು ಸರ್ಟನ್ ಕ್ಯಾರೆಕ್ಟರ್ಸಲ್ಲಿ ಇಮ್ಯಾಜಿನ್ ಮಾಡ್ಕೊಂಡಿದ್ದೀನಿ, ಸರ್ಟನ್ ಕ್ಯಾರೆಕ್ಟರ್ಸಲ್ಲಿ ನಂಗೆ ಮಾಡಬೇಕಂತ ಇಷ್ಟ ಇದೆ. ಆ ಥರ ರೋಲ್ಸ್ ನಂಗೆ ಕನ್ನಡದಲ್ಲಿ ಸಿಕ್ಕಿದ್ರೆ ಡೆಫಿನೆಟ್ಲಿ ಎನಿ ಟೈಮ್ ಬಂದು ನಾನು ಮಾಡ್ತೀನಿ. Because Kannada ನನ್ನ ಮಾತೃಭಾಷೆ, ನನಗೆ ತುಂಬ ಇಷ್ಟವಾದ ಭಾಷೆ. ಸೊ ಹಾಗಾಗಿ ನಾನು ಈಗ ವೆಯ್ಟ್ ಮಾಡ್ತಾ ಇದ್ದೀನಿ. ನಂದೊಂದು ತಮಿಳ್ ರಿಲೀಸ್ ಇದೆ, 4 ವಿಂಡೋಸ್ ಅಂತ. ಸೊ ಅದಾದಮೇಲೆ ತಮಿಳಲ್ಲಿ ನಾನು ಸ್ವಲ್ಪ ಬ್ಯುಸಿ ಇದ್ದೀನಿ. ಬಟ್ ನಂಗೆ ಕನ್ನಡದಲ್ಲಿ ಒಳ್ಳೆ ಅವಕಾಶ ಸಿಕ್ಕಿ ನನಗೆ ಆ ಥರ ಕತೆ ಸಿಕ್ಕಿದ್ರೆ I am any day coming, any day.
ನಿಮ್ಮ ತಂದೆಯವರು ಈಗಲೂ ಥಿಯೇಟ್ರಲ್ಲಿ ಕೆಲಸ ಮಾಡ್ತಿದ್ದಾರಾ?
ಇಲ್ಲ, ಕೋವಿಡ್ ಟೈಮಲ್ಲಿ ಅನ್ಫಾರ್ಚುನೇಟ್ಲಿ ನಾವು we had to shut down ಆ ಬಿಸ್ನೆಸ್. ತುಂಬ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗೆ ಅದು ಇಫೆಕ್ಟ್ ಆಯಿತು ಕೋವಿಡ್ ಬಂದಾಗ. ಸೊ ಸೆಕೆಂಡ್ ವೇವಲ್ಲಿ we had to close it. But ಅವರು ನಾನು ಕಾಂತಾರದಲ್ಲಿ ಮಾಡಿದ್ದೀನಿ ಅಂತ ಅವ್ರಿಗೆ ಗೊತ್ತಾದ ತಕ್ಷಣ ಫಸ್ಟ್ ಅಲ್ಲಿರೋ ಒಬ್ಬರು ಲೋಕಲ್ ರಿಪೋರ್ಟರ್ ಬಂದು ನಮ್ಮ ತಂದೆ ಇಂಟರ್ವ್ಯೂ ತಗೊಂಡ್ರು.
ವಾ ವಾ.
That was the most emotional moment Sridhar. ಆ ಇಂಟರ್ವ್ಯೂನ ಅವರೇ ನೋಡ್ತಾ ಇರ್ತಾರೆ ಇವಾಗ, ಡೈಲಿ ಒಂದು 3 ಸತಿ ನೋಡ್ತಾರೆ, ಮಗ ನೋಡು ನಾನು ಬಂದಿದ್ದೀನಿ ಇಂಟರ್ವ್ಯೂ ಅಲ್ಲಿ ಅಂತ. ಯಾ, because ಅವ್ರಿಗೆ ಗೊತ್ತೇ ಇಲ್ಲ. ಈಗ ನಾನು ತಮಿಳಲ್ಲಿ ಮಾಡಿರೋದೆಲ್ಲ ಅವ್ರಿಗೇನು, ಅವ್ರಿಗೆ ತಮಿಳ್ ಅರ್ಥ ಆಗಲ್ಲ, ಸೊ ಅವ್ರೇನು ಕೇರೆ ಮಾಡ್ತಾ ಇರಲಿಲ್ಲ. ಲೈಕ್ ಅವ್ರಿಗೆ ಗೊತ್ತು ನಾನು ಸಿನಿಮಾಲಿ ಮಾಡ್ತಾ ಇದ್ದೀನಿ, ಈ ಥರ ಎಲ್ಲ ಎಫರ್ಟ್ ಆಗ್ತಾ ಇದ್ದಾಳಂತ. ಬಟ್ ಕಾಂತಾರದಲ್ಲಿ ಬಂದಾಗ ಅವ್ರಿಗೆ ಗೊತ್ತಾಯಿತು, ಓಕೆ ಇವಳು ತುಂಬ ಸೀರಿಯಸ್ ಆಗಿ ಹಾರ್ಡ್ ವರ್ಕ್ ಮಾಡ್ತಾ ಇದ್ದಾಳೆ ಅಂತ. ಅಲ್ಲಿ ತನಕ ಏನು ಮಾಡ್ತಾ ಇದೆಯಾ ನೀನು, ಯಾಕಿಷ್ಟು.
ಏನು ಓದಿರೋದು ಮೇಡಮ್ ನೀವು?
ನಾನು ಇಂಜಿನಿಯರಿಂಗ್ ಓದಿರೋದು.
ಓಕೆ, ಏನು ಬೈತಿಲ್ವೇನೆ, ಏ ಅಷ್ಟೆಲ್ಲ ಖರ್ಚು ಮಾಡಿ ಓದಿಸಿದ್ದೀನಿ ನೀನು?
ಬೈದರು ಬೈದರು ಎಲ್ಲರೂ ಸರಿಗೆ ಬೈಸ್ಕೊಂಡು ಬೈಸ್ಕೊಂಡು, because ಒಂದ್ಸತಿ ಸಕ್ಸಸ್ಫುಲ್ ಆಗೋ ತನಕ ಯಾರು ಸಿನಿಮಾನ ಸೀರಿಯಸ್ ಆಗಿ ತೊಗೊಳಲ್ಲ. ಈಗ ನನ್ನ ಪೇರೆಂಟ್ಸ್ ಸಪೋರ್ಟ್ ಮಾಡ್ತಾರೆ, ಈಗ they won't say anything, ಈಗ ಏನು ಹೇಳಲ್ಲ, ಈಗ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಬಟ್ ಸ್ಟಾರ್ಟಿಂಗಲ್ಲಿ ನಾನು ಪ್ರೂವ್ ಮಾಡ್ಕೊಳ್ಳೋ ಟೈಮಲ್ಲಿ oh my god so difficult Sridhar, ತುಂಬ ಕಷ್ಟ ಆಯಿತು.
ಸ್ವಲ್ಪ ಈಗ ಹೆಂಗೆ ನಡೀತಿದೆ ಮೇಡಮ್ ಕಲಾವಿದೆ ಆದಮೇಲೆ ಲೈಫು? ಅಂದರೆ ಅವಾಗ ಇಂಜಿನಿಯರ್ ಆದಾಗ ಅಥವಾ ಕೆಲ್ಸಕ್ಕೆ ಹೋದಾಗ ಇಲ್ಲ ಗುರು ಕೆಲಸ ಇದೆ ಗುರು, ಏನೋ ಒಂದು ಆಗುತ್ತೆ ಲೈಫು, ಹೆಂಗೋ ಒಂದು ಆಗುತ್ತೆ ಅನ್ನೋದಿದೆ.
ಹ್ಞೂ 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 ಹ್ಞೂ
ಈಗ ಹೆಂಗಿದೆ ಲೈಫ್?
ನಾನು ಆನೆಸ್ಟಾಗಿ ಹೇಳ, ನಾನು ತುಂಬ ಖುಷಿಯಾಗಿದ್ದೀನಿ, I think ನಾವು ಮಾಡೋ ಕೆಲಸದಲ್ಲಿ ನಾವು ಖುಷಿಯಾಗಿದ್ದರೆ ನಮ್ಮ ಲೈಫ್ ನಾರ್ಮಲಿ ನ್ಯಾಚುರಲಿ ಖುಷಿಯಾಗಿರುತ್ತೆ.
ಹ್ಞೂ.
ಸೊ ನನಗಿವಾಗ ನಾನು ಖುಷಿಯಾಗಿರೋಕ್ಕೆ ಎಲ್ಲೋ ಪಾರ್ಟಿ ಮಾಡಬೇಕು, ಇಲ್ಲ ಈ ಥರ ಹಾಲಿಡೇ ತೊಗೊಬೇಕು, ಆ ಥರ ನಂಗೆ ಅನಿಸ್ತಾ ಇಲ್ಲ. ನಾನೇನು ಡೈಲಿ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅದೇ ನಂಗೆ ಹಾಲಿಡೇ ಅನಿಸ್ತಾ ಇದೆ, ಅದೇ ನನ್ನ ಲೈಫ್ ಅನಿಸ್ತಾ ಇದೆ. It is very beautiful, ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಆನೆಸ್ಟ್ಲಿ ನನ್ನ ಮನಸ್ಸಿಂದ ತುಂಬ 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 ಹ್ಯಾಪಿ ಆಗಿದ್ದೀನಿ ಶ್ರೀಧರ್.
ಯಾಕಿದನ್ನ ಕೇಳಿದೆ ಗೊತ್ತಾ?
ಹ್ಞೂ
ಎಲ್ಲ ಕೇಳಿಸ್ಕೊಂತಾರೆ, ವಂಡರ್ ಆಗೋ ಜಾಗ ಅದು, ಯಾರು ಏನು ಬೇಕಾದ್ರೂ ಆಗಿರೋ ಜಾಗ ಅದು, ಏನು ಬೇಕಾದ್ರೂ ಮಾಡಿರೋ ಜಾಗ ಅದು.
ಹೌದು ಹೌದು
ಆ ಜಾಗಕ್ಕೆ ಕೆಲಸ ಮಾಡ್ತಿರೋದು ತೃಪ್ತಿ ಅಂತ ಗೊತ್ತಾಗ್ಬಿಟ್ರೆ ಇನ್ನೊಂದಿಷ್ಟು ವರ, ಇನ್ನೊಂದಿಷ್ಟು ಅವಕಾಶ, ಇನ್ನೊಂದಿಷ್ಟು ಅಭಿಮಾನಿಗಳು, ಇನ್ನೊಂದಿಷ್ಟು ಏನೇನೋ ಬರುತ್ತೆ ಸರ್, ಅಲ್ವಾ?
ಹೌದು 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 ಟ್ರೂ ಟ್ರೂ ಟ್ರೂ.
ಮೇಡಮ್, ಭಾಳ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡಿದ್ರಿ. ತುಂಬ ಒಂದು ಒಳ್ಳೆ ಎಮೋಷನಲ್ ಜಾಗದಲ್ಲಿ ನಿಂತ್ರಿ.
Thank you. Yes.
ಎಷ್ಟೋ ಜನಕ್ಕೆ ಎಮೋಷನ್ ಜಾಗ ಮೇಡಮ್.
ಸೊ ನಂಗೆ ತುಂಬ ಖುಷಿ ಆಯಿತು. It's very very emotional ನನಗೆ. Thank you so much. ಮತ್ತೆ ಸಿಗೋಣ ನನ್ನ ಮುಂದಿನ ಸಿನಿಮಾಗಳಲ್ಲಿ.
ನಿಮ್ಮ ಪರವಾಗಿ ನಮ್ಮ ಆತ್ಮೀಯ ಕನ್ನಡಿಗರ ಜೊತೆ ಸೇರಿಸ್ಕೊಂಡು ಸ್ಕ್ರೀನಿಗೆ ಬೇಡ್ಕೊಂತ ಇದ್ದೀನಿ, ಈ ಹೆಣ್ಮಗಳಿಗೆ ಒಂದು ಆಶೀರ್ವಾದ ಮಾಡಪ್ಪ, ಹೆಣ್ಮಕ್ಳು ಚೆನ್ನಾಗಿರಲಿ.
Thank you, thank you, thank you so much.
S ಆತ್ಮೀಯ ಕನ್ನಡಿಗರೇ, ಇದೊಂದು ಪ್ರಯತ್ನ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಈ ಹೆಣ್ಣು ಮಗಳಿಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಬೇಡ್ತಾ, ಇದೇ ರೀತಿಯ ಪ್ರಯತ್ನದ ಜೊತೆ ಮತ್ತೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ನಿಮ್ಮ ಆಶೀರ್ವಾದ ಇರಲಿ ಆತ್ಮೀಯ ಕನ್ನಡಿಗರೇ.
ಆತ್ಮೀಯ ಕನ್ನಡಿಗ, ಆತ್ಮೀಯ ಕನ್ನಡಿಗ, ಆತ್ಮೀಯ ಕನ್ನಡಿಗ.